ಸಂಬಂಧಪಟ್ಟಂತೆ ರಾಜೇಗೌಡರು ಬಂಧನ ಪ್ರಕ್ರಿಯೆ ವಿಳಂಬ ಆಗ್ತಾ ಇದೆ.
ವಿಳಂಬ ಇಲ್ಲ ರೀ, ಟೀಮ್ ಮಾಡಿ ಅವ್ರನ್ನ ಅವರೆಲ್ಲ ತಪ್ಪಿಸ್ಕೊಂಡು ಹೋಗಿದ್ದಾರೆ. ಅವರಿಗೆ ಟೀಮ್ ಮಾಡಿ ಬಿಟ್ಟಿದ್ದಾರೆ, ಹುಡುಕೊಂಡು ಕರ್ಕೊಂಡು ಬರ್ತಾರೆ ಅವರಿಗೆ. ವಿಳಂಬ ಅಂದರೆ ಅವರು ತಪ್ಪಿಸ್ಕೊಂಡು ಹೋಗಿರೋರನ್ನ ಹುಡುಕ್ಬೇಕಲ್ವಾ?
ಅಲ್ಲ ಸರ್, 2-3 ದಿನ ಆಗೋಯ್ತಲ್ಲ ಸರ್.
ಏನದಕ್ಕೇನು ಟೈಮ್ ನಿಗದಿ ಮಾಡಿದ್ದೀರಾ ನೀವು?
ನಾವೆಲ್ಲ ಸರ್, ಈಗ ಇವರು JDS BJP ಅವ್ರು ಕೇಳ್ತಾ ಇದ್ದಾರೆ.
ಮತ್ತು ಅವರು ನಾನು JDS ಕೇಳಿಕೊಂಡು BJP ಕೇಳಿಕೊಂಡು ನಾವು ಆಡಳಿತ ಮಾಡ್ತಾ ಇಲ್ಲ. ನಮ್ಮದೇ ಆದಂಥ ರೀತಿಯಲ್ಲಿ ನಾವು ಆಡಳಿತ ಮಾಡ್ತಿದ್ದೀವಿ, ಅವ್ರನ್ನ ಬಂಧನ ಮಾಡ್ತೀವಿ. ನಾನು ಅವತ್ತೇ ಸೂಚನೆ, ಸೇಮ್ ಡೇ ನಾನು ಅವ್ರಿಗೆ ಸೂಚನೆ ಕೊಟ್ಟೆ, ಇಮಿಡಿಯೇಟ್ಲಿ ಅವ್ರನ್ನ ಬಂಧನ ಮಾಡಿ ಅಂತ ಹೇಳಿ. ಬಂಧನ ಮಾಡ್ತಾರೆ.
ಸರ್, ತಾವು ಕೂಡ ಹಿರಿಯರು, 8 ವರ್ಷ ಕೆಪಿಸಿಸಿ ಅಧ್ಯಕ್ಷರಾಗಿದ್ದವರು.
ಯಾರೋ
ಈ ತರದ ವ್ಯಕ್ತಿಯನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಇಟ್ಕೋಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಆಕ್ರೋಶಗಳು ವ್ಯಕ್ತಪಡ್ತಾ ಇರುವಂತದ್ದು.
ಅದನ್ನು ನಮ್ಮ ಅಧ್ಯಕ್ಷರು ಕ್ರಮ ತಗೊಳ್ತಾರೆ. ಅವರು ಈಗಾಗಲೇ ನೋಟಿಸ್ ಕೊಟ್ಟಿದ್ದಾರೆ, ಅಧ್ಯಕ್ಷರು ಕೂಡ ನೋಟಿಸ್ ಕೊಟ್ಟಿದ್ದಾರೆ. ಅವರು ಪಕ್ಷದಿಂದ ತೆಗಿಬೋದು ಬಿಡ್ಬೋದು, ಅದು ಒಂದು ಶಿಸ್ತಿನ ಸಮಿತಿ ಅಂತ ಇರುತ್ತೆ, ಡಿಸಿಪ್ಲಿನರಿ ಕಮಿಟಿ ಅಂತ. ಅದ್ರ ಮುಂದೆ ತಗೊಂಡೋಗಿ ಅವರು ತೀರ್ಮಾನ ತಗೊಳ್ತಾರೆ.
ಸರ್, ಅವರಿಂದ ಸಮಜಾಯಿಸಿ ಪಡೆದು ಕ್ರಮ ತೆಗೆದುಕೊಳ್ಳುವಂಥದ್ದು ಎಷ್ಟು ಮಟ್ಟಿಗೆ?
ನೋಡಿ, ಇದೆಲ್ಲ ಪಕ್ಷದಲ್ಲಿ ಒಂದು ನಿಯಮ ಇರುತ್ತೆ, ಸರ್ಕಾರದಲ್ಲಿ ಹೇಗೆ ನಿಯಮ ಇರುತ್ತೆ? ನ್ಯಾಚುರಲ್ ಜಸ್ಟಿಸ್ ಕೊಡಬಾರ್ದ, ಅದಕ್ಕೆ ಕೊಟ್ಟಿರ್ತಾರೆ, ಕೊಟ್ಟು ಅವರು ತೀರ್ಮಾನ ಮಾಡ್ತಾರೆ. ಇಂಥದ್ದೆಲ್ಲ ನಾನು ಕೂಡ ಅನೇಕ ಸಂದರ್ಭದಲ್ಲಿ 8 ವರ್ಷದಲ್ಲಿ ಅನೇಕ ಜನರನ್ನ ಎಕ್ಸ್ಪೆಲ್ ಮಾಡಿದ್ದೇನೆ, ಅನೇಕ ಜನರಿಗೆ ಬುದ್ಧಿ ಹೇಳಿದ್ದೇನೆ. ನಾನು ನ್ಯಾಷನಲ್ ಡಿಸಿಪ್ಲಿನರಿ ಕಮಿಟಿಯಲ್ಲಿ ಕೂಡ ಇದ್ದೆ, ನಾನು ನಮ್ಮ AICCಯಲ್ಲಿ.
ಸರ್, ಇದು ಸಂಬಂಧಪಟ್ಟಂತೆ ರಾಜೇಗೌಡರು ಬಂಧನ ಪ್ರಕ್ರಿಯೆ ವಿಳಂಬ ಆಗ್ತಾ ಇದೆ.
ಸರ್, ಕನ್ನಡಿಗರ ಮೇಲೆ ಹಲ್ಲೆ.
ವಿಳಂಬ ಇಲ್ಲ ರೀ, ಟೀಮ್ ಮಾಡಿ ಅವ್ರನ್ನ ಅವರೆಲ್ಲ ತಪ್ಪಿಸ್ಕೊಂಡು ಹೋಗಿದ್ದಾರೆ, ಅವರಿಗೆ ಟೀಮ್ ಮಾಡಿ ಬಿಟ್ಟಿದ್ದಾರೆ, ಹುಡುಕೊಂಡು ಕರ್ಕೊಂಡು ಬರ್ತಾರೆ ಅವರಿಗೆ. ವಿಳಂಬ ಅಂದರೆ ಅವರು ತಪ್ಪಿಸ್ಕೊಂಡು ಹೋಗಿರೋರನ್ನ ಹುಡುಕ್ಬೇಕಲ್ವಾ?
ಅಲ್ಲ ಸರ್, 2-3 ದಿನ ಆಗೋಯ್ತಲ್ಲ ಸರ್.
ಏನದಕ್ಕೇನು ಟೈಮ್ ನಿಗದಿ ಮಾಡಿದ್ದೀರಾ ನೀವು?
ನಾವೆಲ್ಲ ಸರ್, ಈಗ ಇವರು JDS BJP ಅವ್ರು ಕೇಳ್ತಾ ಇದ್ದಾರೆ.
ಮತ್ತು ಅವರು ನಾನು JDS ಕೇಳಿಕೊಂಡು BJP ಕೇಳಿಕೊಂಡು ನಾವು ಆಡಳಿತ ಮಾಡ್ತಾ ಇಲ್ಲ. ನಮ್ಮದೇ ಆದಂಥ ರೀತಿಯಲ್ಲಿ ನಾವು ಆಡಳಿತ ಮಾಡ್ತಿದ್ದೀವಿ, ಅವ್ರನ್ನ ಬಂಧನ ಮಾಡ್ತೀವಿ. ನಾನು ಅವತ್ತೇ ಸೂಚನೆ, ಸೇಮ್ ಡೇ ನಾನು ಅವ್ರಿಗೆ ಸೂಚನೆ ಕೊಟ್ಟೆ, ಇಮಿಡಿಯೇಟ್ಲಿ ಅವ್ರನ್ನ ಬಂಧನ ಮಾಡಿ ಅಂತ ಹೇಳಿ. ಬಂಧನ ಮಾಡ್ತಾರೆ.
ಸರ್, ತಾವು ಕೂಡ ಹಿರಿಯರು, 8 ವರ್ಷ ಕೆಪಿಸಿಸಿ ಅಧ್ಯಕ್ಷರಾಗಿದ್ದವರು.
ಯಾರೋ.
ಈ ತರದ ವ್ಯಕ್ತಿಯನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಇಟ್ಕೋಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಆಕ್ರೋಶಗಳು ವ್ಯಕ್ತಪಡ್ತಾ ಇರುವಂತದ್ದು.
ಅದನ್ನು ನಮ್ಮ ಅಧ್ಯಕ್ಷರು ಕ್ರಮ ತಗೊಳ್ತಾರೆ. ಅವರು ಈಗಾಗಲೇ ನೋಟಿಸ್ ಕೊಟ್ಟಿದ್ದಾರೆ, ಅಧ್ಯಕ್ಷರು ಕೂಡ ನೋಟಿಸ್ ಕೊಟ್ಟಿದ್ದಾರೆ. ಅವರು ಪಕ್ಷದಿಂದ ತೆಗಿಬೋದು ಬಿಡ್ಬೋದು, ಅದು ಒಂದು ಶಿಸ್ತಿನ ಸಮಿತಿ ಅಂತ ಇರುತ್ತೆ, ಡಿಸಿಪ್ಲಿನರಿ ಕಮಿಟಿ ಅಂತ. ಅದ್ರ ಮುಂದೆ ತಗೊಂಡೋಗಿ ಅವರು ತೀರ್ಮಾನ ತಗೊಳ್ತಾರೆ.